ಜೈಲೂಟ ಬಹಳ ಇಷ್ಟ ಆಯ್ತು ನನಗೆ. ಜೈಲೂಟ ಬಹಳ ಇಷ್ಟ ಆಯ್ತು. ನಾನು ಮುದ್ದೆಯಿಂದ ದಿನ ತಿಂತಾ ಇದ್ದೆ ಎರಡು ಸಲ. ನನಗೆ ಬೆಳಿಗ್ಗೆ ನಾನು ಅವತ್ತು ನನ್ನ ಬರ್ತ್ಡೇ ಇತ್ತು, ಮೂವತ್ತೊಂಬತ್ತನೇ ಬರ್ತ್ಡೇ, ಫೆಬ್ರವರಿ ಇಪ್ಪತ್ನಾಲ್ಕು ಸಾವಿರ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ. ಅವತ್ತು ಬೆಳಿಗ್ಗೆ ಅಷ್ಟೊತ್ತಿಗೆ ಒಂದು ಉತ್ತಮವಾದ ಪುಳಿಯೋಗರೆ ಮಾಡಿದ್ರು. ನನಗೆ ಬಹಳ ಇಷ್ಟ ಆಯ್ತು. ನನಗೆ ಜೈಲೂಟ ಇಷ್ಟ ಆಯ್ತು. ಆದ್ರೆ ನನಗೆ ಅಷ್ಟೊಂದು ಫಸಿ ಇಲ್ಲ, ಏನ್ ಕೊಡ್ತಾರೋ ಅದು ತಿಂದ್ಕೊಂಡು ಅಡ್ಜಸ್ಟ್ ಮಾಡ್ಕೊಂತೀನಿ. ಬೇರೆಯವ್ರಿಗೆ ಇಷ್ಟ ಆಗ್ಲಿಲ್ಲ ಅಥವಾ ಕಷ್ಟ ಆಯ್ತು ಅರಗಿಸ್ಕೊಳ್ಳೋದು ಅವರೇ ರೂಢಿ ಮಾಡ್ಕೊಂಡಿರ್ತಾರೆ ಅಂತ ಹೇಳ್ಬೋದು. ಬಟ್ ನನಗೆ ಜೈಲೂಟ ಬಹಳ ಇಷ್ಟ ಆಯ್ತು. ಆ, ನನಗೆ ಅದ್ರಲ್ಲಿ ಯಾವ ಸಮಸ್ಯೆ ನನಗೆ.
ನಿಮಗೆ ದರ್ಶನ್ ಅವ್ರ ಜೊತೆ ಒಡನಾಟ ಹೇಗಿತ್ತು ಸರ್? ಈ ಒಂದು ಪ್ರಕರಣದಲ್ಲಿ ದರ್ಶನ್ ಅವರ ಪಾತ್ರ ಇದೆ ಅಂತ ನಿಮ್ಗೆ ಅನ್ಸುತ್ತಾ?
ನನಗೆ ಒಡನಾಟ ಅಂದ್ರೆ ಒಂದ್ ಎರಡು ಮೂರು ಸಲ ಭೇಟಿ ಮಾಡಿದ್ದೀನಿ. ಆ ಅಮೃತ ಮಹೋತ್ಸವ ಎರಡ್ ಸಾವಿರದ ಒಂಬತ್ತರಲ್ಲಿ ಅವರೇ ಬಂದು ಅವ್ರು ಇಂಟ್ರೊಡ್ಯೂಸ್ ಮಾಡ್ಕೊಂಡ್ರು. ಅದಾದ್ಮೇಲೆ ನಾನು ಯಾವತ್ತೂ ಮಾತಾಡಿಲ್ಲ, ಬರೀ ಹೈ ಅಂತ ಹೇಳಿದ್ದೀನಿ ಅಷ್ಟೇ. ಅವರ ಅವ್ರದ್ದು ಏನಾದ್ರೂ ಆಗು ಹೋಗುಗಳು ಗೊತ್ತಾದ್ರೆ ಅದು ಮಾಧ್ಯಮದಿಂದ ಗೊತ್ತಾಗತ್ತಷ್ಟೇ. ನನಗೆ ಮಾಧ್ಯಮದವ್ರು ಏನ್ ಹೇಳ್ತಾರೆ ಅದು ನಂಗೆ ಗೊತ್ತಾಗಿದೆ. ಬಟ್ ನಮಗೆ ಕೋರ್ಟ್ ಸಿಸ್ಟಮು ನನಗೆ ಅದ್ರ ಮೇಲೆ ಬಹಳ ನಂಬಿಕೆ ಇದೆ. ಕೋರ್ಟ್ ಸಿಸ್ಟಮ್ ಅವರು ಆ ನಿಜವಾಗ್ಲೂ ಸತ್ಯ ಏನಿದೆ ಅದನ್ನ ಹೊರಗೆ ತರ್ತಾರೆ. ಪೊಲೀಸು ಈ ವ್ಯವಸ್ಥೆನಲ್ಲಿ ಅವರ ಕೆಲಸ ಅಚ್ಚುಕಟ್ಟಾಗಿ ನಿಭಾಯಿಸಿದ್ದಾರೆ ಅಂತ ಎಲ್ಲರೂ ಹೇಳ್ತಾರೆ. ಸೊ ನಮ್ಗೆ ಈ ವಿಚಾರದಲ್ಲಿ ಸತ್ಯಾಸತ್ಯತೆಗಳು ಬರಲಿ. ನಮಗೆ ನಿಜವಾಗ್ಲೂ ಹೇಳ್ತೀನಿ, ಯಾವ ಒಂದು ಆ ಮಾಡಿಲ್ದೇ ಇರೋರು ಅಪರಾಧಿ ಆಗ್ಲೇಬಾರ್ದು. ಆದ್ರೆ ಯಾರಾದ್ರೂ ನಿಜವಾಗ್ಲೂ ತಪ್ಪು ಮಾಡಿದ್ರೆ ಅವ್ರಿಗೆ ಶಿಕ್ಷೆ ಆಗೋದ್ರಲ್ಲಿ ಏನ್ ತಪ್ಪಿಲ್ಲ. ಶಿಕ್ಷೆ ಆಗೋದು ಅದು ಒಂದು ಪ್ರಜಾಪ್ರಭುತ್ವದ ಆ ಒಂದು ರೀತಿಯ ಅದು ಒಂದು ಅದಾಗ್ಲೇಬೇಕು. ಆಮೇಲೆ ಅದರ ಆದ್ರೆ ಆದರೆ ಏನಾದ್ರೂ ಒಂದು ರೀತಿ ಇವಾಗ ಜೈಲಿಗೆ ಹೋಗಿದ್ರೆ ಮೂವತ್ತು ದಿನ ಆಗಿದೆ, ಅದು ಕಷ್ಟ ಆಗಿದೆ. ಜೈಲಿಂದ ಯಾವಾಗ ಬರ್ತೋ ನಮ್ಗೆ ಗೊತ್ತಿಲ್ಲ. ಹೊರಗೆ ಬಂದ ಮೇಲೆ ಅವರು ಒಂದು ಉತ್ತಮ ಸಿನಿಮಾಗಳು ಮಾಡ್ಲಿ, ಉತ್ತಮ ಹೆಜ್ಜೆ ಇಡ್ಲಿ, ಸಮಾಜಮುಖಿ ಕೆಲಸಗಳು ಮಾಡ್ಲಿ, ಒಂದು ಮಾದರಿ ವ್ಯಕ್ತಿ ಆಗ್ಲಿ ಅಂತ ನಾವೆಲ್ಲರೂ ಕೂಡ ಹಾರೈಸ್ತೀವಿ.
Thank you sir.
Thank you.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.